ಈಗಾಗಲೇ ನಾನು ಕೂಡ ಮೊನ್ನೆ ಅವರು ಏನು ಮಾತಾಡೋದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ನಮಗೆ ಅಶ್ಲೀಲ ಪದ ಪದವನ್ನು ಬಳಸುವಂತ ಒಂದು ಸಂಸ್ಕಾರದಲ್ಲಿ ನಾವು ಜನಿಸಿಲ್ಲ ನಾವು ಇವತ್ತು ಒಂದು ಪವಿತ್ರವಾದ ಕ್ಷೇತ್ರ ಅದು ಅಣ್ಣ ಬಸವಣ್ಣನವರ ಒಂದು ವಿದ್ಯಾಭೂಮಿ ಮತ್ತು ಐಕ್ಯ ಭೂಮಿಯಲ್ಲಿ ನಾವು ಜನಿಸಿದ್ದೀವಿ ಇವತ್ತು ಇವರು ಹೇಳಿರುವಂಥ ಮಾತುಗಳನ್ನು ನಾವು ಕೇಳಿದ್ರೆ ಆಶ್ಚರ್ಯ ಅನಿಸುತ್ತೆ ಇವರು ಯಾವ ಒಂದು ಅವರು ಅಲ್ಲಿ ಹುಟ್ಟಿದ್ರು ಅವ್ರ ಹೆಸರು ಇದಿರಲಿಲ್ಲ ಇವರು ಎಲ್ಲಿ ಹುಟ್ಟಿದ್ರು ಅವ್ರ ಅಪ್ಪಗೆ ಹುಟ್ಟಿದ್ರು ಅಂತ ಅನ್ನೋ ಮಾತುಗಳನ್ನು ಏನು ಇವತ್ತು ಅವರು ಮಾತಾಡ್ತಾ ಇದ್ದಾರೆ ಇವರು ಬಹುತೇಕ ನನಗೆಲ್ಲೋ ಅನಿಸುತ್ತೆ ಇವರು ಎಲ್ಲಿ ಯಾವ ಜನಾಂಗದಲ್ಲಿ ಜನಿಸಿದ್ರು ಅನ್ನೋದು ನನಗೊಂದು ಇವತ್ತು ಸಂದೇಹ ಪ್ರಾರಂಭ ಆಗಿದೆ ಯಾಕಂದರೆ ಇವರು ಲಿಂಗಾಯತ ಧರ್ಮದಲ್ಲಿ ಜನಿಸಿದವರು ಅಥವಾ ಬೇರೆ ಧರ್ಮದಲ್ಲಿ ಜನಿಸಿದವರು ಅಥವಾ ಏನು ಇವರು ಸಂಸ್ಕಾರನೇ ಹೀಗಿತ್ತೋ ಅಥವಾ ಇವರು ಕಲಿಸಿದ್ದ ಪಾಠ ಕಲ್ತ್ಕೊಂಡ್ಬಂದಿದ್ದೋ ಇದು ಇದೆಯೋ ಅನ್ನೋದು ನನಗೆ ಸ್ವಲ್ಪ ಸಂದೇಹ ಆಗ್ತಾ ಇದೆ ಇವತ್ತೇನು ನನ್ನ ಬಗ್ಗೆ ಶಿವಾಂತ್ ಪಾಟೀಲ್ ಅವ್ರ ಬಗ್ಗೆ ನಮ್ಮ ತಂದೆಗೆ ಹುಟ್ಟಿದೀವೋ ಇಲ್ಲೋ ಅನ್ನೋ ಪ್ರಶ್ನೆ ಮಾಡಿದ್ದಾರೆ ಆ ತಂದೆಗೆ ಹುಟ್ಟಿದೀವೋ ಇಲ್ಲೋ ಅನ್ನೋದನ್ನು ಜನ ಇವತ್ತು ತೀರ್ಮಾನ ಮಾಡಿ ನಮಗೊಂದು ಅಧಿಕಾರ ಅಂತ ಕೊಟ್ಟಿದ್ದಾರೆ ಅವರು ಕೂಡ ಇವತ್ತು ಘನ ಸರ್ಕಾರದ ಸಚಿವರಿದ್ದಾರೆ ನಾನು ಕೂಡ ಶಾಸಕನಾಗಿ ಕೆಲಸ ಮಾಡ್ತೀನಿ ನಮಗೆ ಇವತ್ತೇನು ಚಾಲೆಂಜ್ ಮಾಡ್ತಾ ಇದ್ದಾರೆ ಇವತ್ತೇನು ಬಂದು ನಿಂತ್ಕೊಟ್ರಿಂದ ಇಲ್ಲೇ ಬಂದು ನಿಂತ್ಕೊತೀನಿ ಬಿಜಾಪುರಕ್ಕೆ ಯಾಕೆ ಬರ್ತೀರಿ ಬಿಜಾಪುರ ಭಾಷೆ ಭಾಳ ಹಲಕಟ್ಟಿದೆ ನಾನು ಮತ್ತು ಶಿವಾನಂದ್ ಪಾಟೀಲ್ರು ಅಖಂಡ ಬಿಜಾಪುರ ಜೈಲಲ್ಲೇ ಜನಿಸ್ತವರು ನಮ್ಗೆ ಗೊತ್ತಿದೆ ಏನು ಸಂಸ್ಕಾರದಲ್ಲಿ ಬೆಳೆದೀವಿ ಅಂತ ಆಮೇಲೆ ಇವರು ಮಾತು ಎತ್ತಿದರೆ ಪಾಕಿಸ್ತಾನ ಪಾಕಿಸ್ತಾನ ಇವರಿಗೆ ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳಿ ಒಂದು ಮಾಧ್ಯಮದಲ್ಲಿ ನೋಡಿದೆ ನಾವು ಭಾರತ ದೇಶದಲ್ಲಿ ಜನಿಸಿ ಭಾರತ ದೇಶದಲ್ಲಿದ್ದೀವೋ ಇವತ್ತು ಇವರು ಯಾವ ಇದ್ದೀವಿ ಅಂತ ಮಾತಾಡ್ತಾ ಇದ್ದಾರೆ ಅನ್ನೋದು ನನಗೆ ಸ್ವಲ್ಪ ಸಂದೇಹ ಆಗ್ತಾಯಿದೆ ಯಾಕಂದರೆ ಭಾರತ ದೇಶದಲ್ಲೇ ಇದ್ದೀವಿ ಅದು ಪವಿತ್ರವಾದ ಅಣ್ಣ ಬಸವಣ್ಣನ ನಾಡಿದು ಯಾಕಂದರೆ ಉತ್ತರ ಕರ್ನಾಟಕ ಅಂದರೆ ಬಸವಣ್ಣನವರ ಒಂದು ಸಂಸ್ಕಾರ ಇವತ್ತು ಏನು ಅಕ್ಷರವನ್ನು ದಾನವಾಗಿ ಕೊಟ್ಟಂಥವ್ರು ಇವತ್ತು ನಮಗೆ ವಚನದ ಮೂಲಕ ನಮಗೆ ಮಾನವೀಯತೆಯನ್ನು ಕಲಿಸಿದಂಥವ್ರು ಇವತ್ತು ನಮ್ಮ ಬಸವನ ಬಾಗೇವಾಡಿ ಆಗಿರ್ಬೋದು ಸಂಘ ಕ್ಷೇತ್ರ ಇವತ್ತು ಇವು ಪಾಕಿಸ್ತಾನ ಅಂದರೆ ಇಲ್ಲಿ ಜನ ಹಿಂದೂಗಳು ಮತ್ತು ಮುಸ್ಲಿಮ್ಗಳು ಎಲ್ಲ ಜನಾಂಗ ಜಾತಿಯವರು ಇದೀವಲ್ಲ ಅಂದರೆ ಇಲ್ಲಿ ಪಾಕಿಸ್ತಾನಕ್ಕೆ ಅಂದ್ರೆ ಇಲ್ಲಿ ಎಲ್ಲ ಹಿಂದೂಗಳಿರುವಂಥವ್ರು ಏನು ಮುಸ್ಲಿಮರ ಏನು ಶಿವಾನಂದ ಪಾಟೀಲ್ ಅವರ ಮತಕ್ಷೇತ್ರ ಆಗಿರ್ಬೋದು ನನ್ನ ಮತಕ್ಷೇತ್ರ ಪಾಕಿಸ್ತಾನಕ್ಕೆ ಹೋಗಿ ಸೋಲಿಸಿ ಬರ್ತೀನಿ ಅಂತ ಹೇಳ್ತಾರೆ ಅವರು ಪಾಕಿಸ್ತಾನ ಅಲ್ಲ ನಮ್ಮ ನಮ್ಮೊಂದು ಮತಕ್ಷೇತ್ರ ಬಸವನ ಬಾಗೇವಡಿ ಒಂದು ಬಸವಣ್ಣನವರ ಏನು ಜನ್ಮ ಆಗಿರುವಂಥ ಇಂಗ್ಳೇಶ್ವರ ಅದು ಬಸವನ ಬಾಗೇವಡಿ ತಾಲೂಕು ಕೂಡಲ ಸಂಗಮ ವಿದ್ಯಾಭೂಮಿ ಮತ್ತು ಅವರ ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ ಇವತ್ತು ಒಂದು ಕಡೆ ಮಾಡಬೇಕು ಅನ್ನೋದು ಒಂದು ಸರ್ಕಾರದ ಒಂದು ನಿಲುವು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲ ಸಂಗಮ ಕ್ಷೇತ್ರ ಇವತ್ತು ಬಹಳಷ್ಟು ಈ ದೇಶದಲ್ಲೇ ಒಂದು ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳವಣಿಗೆ ಆಗಿದೆ ಆ ಬೆಳವಣಿಗೆ ಆದ ಕ್ಷೇತ್ರದಲ್ಲಿ ಇವತ್ತು ಬಸವ ಜಯಂತಿ ಮಾಡಿದ್ರೆ ಅದಕ್ಕೊಂದು ಒಂದು ಮೆರೆಗ್ ಬರುತ್ತೆ ಅದು ಸತ್ಯ ಇಲ್ಲಿ ಶರಣರು ನಡೆದಾಡಿದ್ದು ಇವತ್ತು ಬಸವನ ಭಾಗ್ಯ ಒಡೆಯಲ್ಲ ಬೇರೆ ಅಲ್ಲ ಕೂಡಲ ಸಂಗಮ ಬೇರೆ ಅಲ್ಲ ಅಥವಾ ಬಸವ ಕಲ್ಯಾಣ ಕೂಡ ಬೇರೆ ಅಲ್ಲ ಈ ಮನುಷ್ಯನಿಗೆ ಸಹಜವಾಗಿ ಎಲ್ಲದಕ್ಕೂ ಟೀಕೆ ಮಾಡೋದು ಅವರಿಗೆ ಅಶ್ಲೀಲ ಶಬ್ದಗಳನ್ನು ಬಳಸೋದು ಅವಮಾನ ರೀತಿಯಲ್ಲಿ ನಮ್ಮನ್ನು ಕೆಣಕುವಂಥ ಕೆಲಸ ಮಾಡ್ತಾ ಇದ್ದಾರೆ ನಾವು ಕೆಣಕೋಂಥವ್ರು ಅಲ್ಲ ನಾವು ಅದಕ್ಕೆ ಹೇಳ್ತೀವಲ್ಲ ಬಸವ ತತ್ವದ ಅನಿವಾಯಿಗಳು ಬಸವನನ್ನು ಒಂದು ಪವಿತ್ರ ಭೂಮಿಯಲ್ಲಿ ಜನಿಸಿದ್ದೀವಿ ನಾವು ಪದೇ ಪದೇ ಇಂಥ ಶಬ್ದಗಳಿಗೆ ನಾವು ಉತ್ತರ ಕೊಡೋಕೆ ಕೂಡಲ್ಲ ಯಾಕಂದರೆ ಸಮಾಜ ಜನ ಬೇಜಾರಾಗ್ತಾ ಇದ್ದಾರೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಿ ಅನ್ನೋದಕ್ಕೆ ನಾನು ಅದಕ್ಕೆ ನಾನು ನಮ್ಮ ಎಲ್ಲ ಪಂಚಮಸಾಲಿ ಸಮಾಜ ಇರ್ಬೋದು ಎಲ್ಲ ಲಿಂಗಾಯತ ಒಳಪಂಗಡಗಳ ಸಮಾಜಗಳಿಗೆ ಇರ್ಬೋದು ನಮ್ಮ ಸಂಸ್ಕಾರ ಇದು ಅಲ್ಲ ನಾವು ನಮ್ಮದೇ ಆದ ಧರ್ಮ ಇದೆ ಅನ್ನ ಬಸವಣ್ಣನವರು ನಮ್ಮ ಧರ್ಮಕ್ಕೆ ಕೊಟ್ಟಿದ್ದಾರೆ ಇವರು ಲಿಂಗಾಯತ ಧರ್ಮದಲ್ಲಿ ಜನಿಸಿ ಪಂಚಮಸಾಲಿ ಸಮಾಜದಲ್ಲಿ ಜನಿಸಿ ಇವರು ಹಿಂದೂ ಹಿಂದೂ ಅಂತ ಹೇಳ್ಕೊಂಡು ಹೊಟ್ಟಿದ್ದಾರೆ ಹಿಂದೂ ರಾಷ್ಟ್ರ ಇವತ್ತು ಜಾತ್ಯತೀತ ರಾಷ್ಟ್ರದಲ್ಲಿ ನಾವು ಇದ್ದೀವಿ ನಾವೆಲ್ಲರೂ ಕೂಡ ಹಣತಮ್ಮಂದರಾಗಿ ಇವತ್ತು ಈ ದೇಶವನ್ನು ಕಳೆದ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳಿಂದ ನಾವು ಇಲ್ಲಿ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಒಂದೇ ತಂದೆ ತಾಯಿ ಮಕ್ಕಳಾಗಿ ನಾವು ನಡೀತಾ ಇದ್ದೀವಿ ಈಗಾಗಲೇ ಮಾನ್ಯ ಶಿವರಾಮ್ ಪಾಟೀಲ್ ಅವರು ಅವರು ರಾಜೀನಾಮೆಯನ್ನು ನೀಡಿದ್ದಾರೆ ನಾನಂತೂ ಭಾಳ ಸ್ಪಷ್ಟವಾಗಿ ಹೇಳಿದೀನಿ ರಾಜೀನಾಮೆ ಕೊಡೋದಕ್ಕೆ ಇವನಿಗೆ ಯಾವುದೇ ನೈತಿಕ ಹಕ್ಕಿಲ್ಲ ನಮ್ಮನ್ನು ಕೇಳೋದಕ್ಕೆ ಇವನಿಗೆ ಪಕ್ಷದಿಂದ ಕಿತ್ತಿ ಉಚ್ಚಾಟನೆ ಮಾಡಿದ್ದಾರೆ ಇವನು ಪ್ರಾಮಾಣಿಕವಾಗಿ ಯಾವ ಪಕ್ಷದ ಒಂದು ಅಡಿಯಲ್ಲಿ ಸಿದ್ಧಾಂತದಲ್ಲಿ ಬೆಳೆದು ಒಂದು ಪಕ್ಷದ ಅನ್ನು ತೆಗೆದುಕೊಂಡು ಗೆದ್ದಿದ್ರು ಆ ಪಕ್ಷ ಇವತ್ತು ಉಚ್ಚಾಟನೆ ಮಾಡಿದೆ ಆ ಪಕ್ಷಕ್ಕೆ ಫಸ್ಟ್ ರಾಜೀನಾಮೆ ಕೊಡಬೇಕು ಇವನು ನಾನು ಬರ್ತೀನೋ ನಿಲ್ಲಕ್ಕೆ ಇವನು ಬರೋದು ಬೇಡ ಇಲ್ಲಿ ಬರೋದು ಇಲ್ಲಿ ಇವನು ಹಿಂದೂ ಕೂಡ ನಾವು ಏನೇನು ಸಹಾಯ ಮಾಡಿದೀವಿ ಅನ್ನೋದು ಗೊತ್ತೈತಿ ಜನಕ್ಕೆ ಗೊತ್ತೈತಿ ಇವತ್ತು ಅದನ್ನು ಅರಿವು ಇಟ್ಕೊಂಡು ಮಾತಾಡಬೇಕು ಈ ಮನುಷ್ಯ ಅಲ್ಲೇ ನಿಂದಿರಲಿ ಇವತ್ತು ಶಿವಾನಂದ್ ಪಾಟೀಲ್ ಬರ್ತಾರೋ ನಾನು ಬರ್ತೀನೋ ಈಗಾಗಲೇ ಶಿವಾನಂದ ಪಾಟೀಲ್ರು ಅಪ್ಪು ಹುಟ್ಟಿದ ಕೆಲಸ ಮಾಡ್ಯಾರಲ್ಲ ಹಾಂ ನಾನು ಮಾಡಿದರೂ ಬೇರೆ ಅಲ್ಲ ಶಿವಾನಂದ್ ಪಾಟೀಲ್ ಮಾಡಿದ್ರು ಬೇರೆ ಅಲ್ಲ ಇವತ್ತು ಕೊಟ್ಟಿದ್ದಾರೆ ಇವನು ಅದು ರಾಜೀನಾಮೆ ಕೊಡಲಿ ಫಸ್ಟು ರಾಜೀನಾಮೆ ಅಂಗೀಕಾರ ಆಗಲಿ ಆಮೇಲೆ ನೋಡೋಣ ಯುದ್ಧ ಇದೆ ತೋರಿಸ್ತೀವಿ ಪಾಕಿಸ್ತಾನಕ್ಕೆ ಹೋಗಿ ಸೋಲಿಸಿ ಬರ್ತೀನಿ ಅಂತ ಹೇಳ್ತಾರಲ್ಲ ಇವರು ಪಾಕಿಸ್ತಾನದಲ್ಲಿದ್ದೀವ ನಾವು ಅಂದರೆ ಹುಣ್ಣು ಮತಕ್ಷೇತ್ರ ಕ್ಷೇತ್ರ ಬಸವನಮಗಿ ಹೊಡಿ ಪಾಕಿಸ್ತಾನ ಅಲ್ಲಿ ಇಲ್ಲಿ ಹೇಳುವಂಥ ಎಲ್ಲ ಹಿಂದೂಗಳು ಮುಸ್ಲಿಮರ ಅಂದ್ರೆ ಅವಮಾನ ಮಾಡಲಿಲ್ಲ ಈ ಜನಾಂಗಕ್ಕೆ ಇವತ್ತು ಲಿಂಗಾಯತ ಧರ್ಮಕ್ಕೆ ಅವಮಾನ ಮಾಡಲಿಲ್ಲ ಈ ರೀತಿ ಮಾತಾಡೋದ್ರಿಂದ ಇವರೇನು ನಮಗೆ ಭಾಳ ಅಶ್ಲೀಲ ಶಬ್ದಗಳು ಅಂದ್ರೆ ನನಗೆ ನನಗನ್ಸುತ್ತೆ ಇವರು ಲಿಂಗಾಯತ ಧರ್ಮದಲ್ಲೇ ಜನಿಸಿದಾರೆಲ್ಲೋದು ನನಗೆ ಇವತ್ತು ಸಂದೇಹ ಬರ್ತಾ ಇದೆ ಯಾಕಂದರೆ ಇವರು ಈ ಲಿಂಗಾಯತ ಧರ್ಮದಲ್ಲಿ ನಾವೆಲ್ಲ ಜನಿಸಿದ್ವಿ ಒಂದು ಸಂಸ್ಕಾರ ಇದೆ ನಮಗೆ ಒಂದು ಪವಿತ್ರವಾದ ಅನ್ನ ಬಸವಣ್ಣನವರು ನಮಗೊಂದು ಸಂಸ್ಕಾರ ಒಂದು ನುಡಿ ನೆಡೆ ಇವತ್ತು ಏನು ತ್ಯಾಗ ಬಲಿದಾನದಿಂದ ಇವತ್ತು ಪಾಪ ಹನ್ನೆರಡನೇ ಶತಮಾನದಲ್ಲಿ ಹೋರಾಟ ಮಾಡಿ ಎಲ್ಲರನ್ನೂ ಒಂದೇ ವಾಹಿನಿಗೆ ತಂದು ಇವತ್ತು ಈ ರಾಜ್ಯದಲ್ಲಿ ವಿಶೇಷವಾದ ಒಂದು ಎಲ್ಲರಿಗೂ ಕೂಡ ಒಂದು ಸಂಸ್ಕಾರವನ್ನು ಕೊಟ್ಟಿದ್ದಾರೆ ಅದನ್ನು ನಮಗೆ ಕಾಪಾಡ್ಕೊಂಡು ಹೋಗ್ತೀವಿ ನಾವು ಪದೇ ಪದೇ ಇವ್ರ ಚಿಲ್ಲರ್ ಮಾತಿಗೆ ಚಿಲ್ಲರ್ ಭಾಷೆಗೆ ಚಿಲ್ಲರ್ ಶಬ್ದಗಳಿಗೆ ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ ನಾವು ಇನ್ನು ಮುಂದೆ ನಾವು ಏನಿದೆ ಸಮಯಕ್ಕೆ ಕಾಯ್ತೀವಿ ಆ ಸಮಯಕ್ಕೆ ತಕ್ಕ ಪಾಠ ಕರಿಸ್ತೀವಿ ಅದ್ರ ಕಾಯ್ದು ಈ ರಾಜ್ಯದ ಜನತೆ ನೋಡ್ರಿ ಅಂತ ಹೇಳಿ ನಾ ಎಲ್ಲರಲ್ಲಿ ವಿನಂತಿ ಮಾಡ್ಕೊತೇನೆ ಶರಣಿರ ನೋಡ್ರಿ ಬಂದು ಈ ನವಲಿ ಮಟ್ಟ ಮನಿಗಾರ ಹೋಗ್ಲಿ ಆ ದೊಡ್ಡ ಮನೆಯಾಗರ ಹೋಗ್ಲಿ ಇನ್ನ ಇಲ್ಲಿ ಇನ್ನೊಬ್ಬನ ಕರ್ಕೊಂಡು ಬಂದ್ರು ನಮ್ಗೆ ಫರಕ್ ಬಿಳುಗುದಿಲ್ಲ ನಾ ಬಂದು ಬಂದ್ ಅಂದ್ರೆ ಇಪ್ಪತ್ತೆಂಟಕ್ಕೆ ಬಂದು ನಿಂದ್ರೆ ನಿಮ್ಮ ತಾಕತ್ತಿದ್ರು ಇಲ್ಲಿ ನಾಮಿನೇಷನ್ ಕೊಡು ನಾನು ತೋರಿಸ್ತೀನಿ ಅವಾಗ